ಇವಾಗ ಹೀರೋ ಜೊತೆ ಪ್ರೊಡಕ್ಷನ್ ಹೌಸಸ್ ಇದೆ. ಸೊ ಹೇಗೆ ನಡೀತಾ ಇದೆ ಸರ್? ನಿಮ್ಮ ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ತೀರಾ ಅಥವಾ ಬೇರೆ ಬೇರೆ ಸಿನಿಮಾಗಳು ಬೇರೆ ಬೇರೆ ಹೀರೋ ಹಾಕ್ಕೊಂಡು ನೀವು ಕತೆನ ಮಾಡಿ ಆ ಥರ ಪ್ರೊಡ್ಯೂಸ್ ಮಾಡ್ತೀರಾ ಸರ್?
ಅಲ್ಲ, ಆ ಥರದ ಕಥೆಗಳು ಬಂದು ಆ ಕಥೆ ನಸಿ ನನ್ನ ನಿರ್ಮಾಣ ಸಂಸ್ಥೆಯಿಂದ ಉದ್ದೇಶ ಇರೋದು ಒಳ್ಳೆ ಸಿನಿಮಾಗಳು ಆಗಬೇಕು.
ಹಾಂ. ಹ್ಞೂ
ಆ ಅಷ್ಟು ಸಿನಿಮಾಗೆ ನಾನೇ ಹೀರೋ ಆಗಬೇಕನ್ನೋದು ನಂದೇನು ಪ್ರಿನ್ಸಿಪಲ್ಸು ರೂಲ್ಸ್ ಇಲ್ಲ.
ಹ್ಞೂ ಹ್ಞೂ
ಈ ನನ್ನ ಸಂಸ್ಥೆಯಿಂದ ಯಾವ ಥರ ಸಿನಿಮಾ ಕೊಟ್ಟೆ ಅಂತ ನಾನು ಪ್ರಶ್ನೆ ಹಾಕ್ಕೊಂಡ್ರೆ ಅದು ಅಷ್ಟು ವಿಭಿನ್ನವಾಗಿ ಒಂದೊಂದು ಮಾಣಿಕ್ಯ ಥರ ಒಂದು ಸಿನಿಮಾ ಇರಬೇಕು ನನ್ನ ಪ್ರೊಡಕ್ಷನ್ ಹೌಸಿಂದ.
ಹ್ಞೂ ಹ್ಞೂ
That is my motto and intention.
ಹ್ಞೂ
ಆ ಕಥೆ ಆವತ್ತಿನ ದಿನ ಬಂದಾಗ ಅದಕ್ಕೆ ಬೇರೆಯವ್ರು ಯಾರೋ ಒಂದು ಸೂಟ್ ಆಗ್ತಾರೆ ಅಂತಂದಾಗ why not, ನನಗೇನು ಅದರಲ್ಲಿ ಅಭ್ಯಂತರ ಇಲ್ಲ.
ಹ್ಞೂ ಸರ್, ಈಗ ಸಾಮಾನ್ಯವಾಗಿ ಎಲ್ಲ ಹೀರೋಗಳು ಅಂದರೆ ಪರ್ಟಿಕ್ಯುಲರಾಗಿ ನಾನು ಯಾರ ಬಗ್ಗೆನೂ ಹೇಳ್ತಿಲ್ಲ, ಬಟ್ ಕಾಮನ್ನಾಗಿ ನಾವು ಚಿತ್ರರಂಗ ನೋಡಿದಾಗ ಅವರವರೇ ಪ್ರೊಡಕ್ಷನ್ ಹೌಸ್ಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ, ಓಪನ್ ಮಾಡ್ತಿದ್ದಾರೆ. Because of ಎಲ್ಲೋ ಒಂದು ಕಡೆ ಪ್ರೊಡ್ಯೂಸರ್ಗಳು ಕಮ್ಮಿ ಆದ್ರ ಅಥವಾ ದುಡ್ಡು ಹಾಕೋರು ಕಡಿಮೆ ಆಗಿ ಸಿನಿಮಾ ಹೋಗ್ತಾ ಇದೆ, ಅಥವಾ ಚಾನ್ಸ್ ಸಿಗ್ತಾ ಇಲ್ಲ ಅಂತ ಸಿನಿಮಾನ ತಾವೇ ಪ್ರೊಡ್ಯೂಸ್ ಮಾಡ್ಕೊಂಡು ಮಾಡ್ತಿದ್ದಾರೆ, ಅಥವಾ ಬೇರೆ ಇನ್ನೊಂದಷ್ಟು ಜನ ನಮ್ಮ ಥರಾನೇ ಹೀರೋಗಳು ಹುಟ್ಕೊಬೇಕು, ಕತೆಗಳು ಬರಬೇಕು ಒಳ್ಳೊಳ್ಳೇದು ಅಂತ ಪ್ರೊಡ್ಯೂಸ್ ಮಾಡ್ತಾರೆ.
ಅಲ್ಲ, ಕಥೆ ಕಥೆ ಮೇಲೆ ನಂಬಿ ದುಡ್ಡು ಹಾಕುವಂಥ ನಿರ್ಮಾಪಕರು ಬಹಳ ಅಪರೂಪ.
ಯಾವ ಥರ ಸರ್? ಹ್ಞೂ
ನಾನು ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಬಹುತೇಕ ಜನ ಪ್ರೊಡ್ಯೂಸರ್ಸ್ ನಿಮಗೆ ಸ್ಟಾರ್ ವ್ಯಾಲ್ಯೂ, ಮಾರ್ಕೆಟ್ ವ್ಯಾಲ್ಯೂ ತಪ್ಪಲ್ಲ.
ಹ್ಞೂ ಹ್ಞೂ
ಸಿ, ಅವರು ತರೋಂಥ ದುಡ್ಡು ಕೂಡ ಅವರು ಕಷ್ಟದಿಂದ ತರ್ತಾರೆ, ಅವರು ಏನೋ ಮಾರಿರ್ತಾರೆ, ಏನೋ ಪ್ರಾಪರ್ಟಿ ಅಡ ಇಟ್ಟಿರ್ತಾರೆ, ಎಲ್ಲಿಂದನೋ ತರ್ತಾರೆ.
ಹ್ಞೂ ಹ್ಞೂ
ಅದು ತಂದಾಗ ಅವ್ರಿಗೆ ಏನಾಗುತ್ತೆ, ಅದು ಸೇಫಾಗಿ ರಿಕವರಿ. ಈಗ ಸಿನಿಮಾ ಅನ್ನೋದು ಇಟ್ಸ್ ಅಂದರೆ ಅನ್ನೋನ್ ಬಿಸ್ನೆಸ್, ಅಂದರೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ.
ಹ್ಞೂ
ನೀವು ರಿಯಲ್ ಎಸ್ಟೇಟಲ್ಲಿ ಏನೋ ದುಡ್ಡು ಹಾಕಿದರೆ ಅಟ್ಲೀಸ್ಟು ಕನಿಷ್ಠ ಪಕ್ಷ ನೀವು ಪರ್ಚೇಸ್ ಮಾಡಿದಂಥ ಅಮೌಂಟಿಗಾದರೂ ಅದು ಸಿಗುತ್ತೆ. ಬಟ್ ಸಿನಿಮಾ ಹಾಗಲ್ಲ, ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಂದರೆ ದುಪ್ಪಟ್ಟು ಬರುತ್ತೆ, ಹೋದರೆ ಅಷ್ಟು ಹೋಗೋ ಥರ ಬಿಸ್ನೆಸ್ ಇದು.
ಹ್ಞೂ
ಸೊ ಬಹುತೇಕ ಜನ ಅಷ್ಟು ರಿಸ್ಕ್ ತೊಗೊಳ್ಳೋ ಅಂಥ ಕೆಪಾಸಿಟಿಯಿಂದ ಬರಲ್ಲ. ಅಷ್ಟು ಕೆಪಾಸಿಟಿ ಇರೋರು ಬೇರೆ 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 ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಎಲ್ಲೋ ದುಡ್ಡು ಮಾಡಿ ಓಕೆ ನನ್ನ ಪರವಾಗಿಲ್ಲ ಇಷ್ಟು ಹೋದರೂ ನಾನು ತಡ್ಕೊಳ್ತೀನಿ ಅಂತ ಬರೋರು ಕಂಟೆಂಟ್ ಮೇಲೆ ನಂಬಿಕೆ ಹಾಕಿ ವಿಷಯಗಳು ತಿಳ್ಕೊಂಡು ತುಂಬ ಎಜುಕೇಟ್ ಆಗಿ ಅರ್ಥ ಮಾಡಿಕೊಂಡು ಸಿನಿಮಾ ಮಾಡ್ತಾರೆ. ಅದು ಬಹ ಬಹಳ ಕಡಿಮೆ ಸಂಖ್ಯೆ, ಅದು ಅಪರೂಪ. ಹಾಗಾಗಿ ಏನಾಗುತ್ತೆ, ಹೀರೋಗಳು ನಾವು ಎಲ್ಲರ ಹತ್ರನೂ ಹೋಗಿ ತಲೆ ಚಚ್ಕೊಂಡು ನೋಡಿ ಸರ್, ಇದು ಇದು ನನ್ನ ಯುದ್ಧಕಾಂಡ ಕೂಡ ನಾನು ಆ ಕಥೆ ಮಾಡುವಂಥ ಹಂತದಲ್ಲಿ ಒಂದು ಸಲ ನಾನು ಯೋಚನೆ ಮಾಡಿದ್ದು ಇದೆ.
ಹ್ಞೂ
ಅಂದರೆ ಬೇರೆ ಯಾರಾದರೂ ಸಪೋರ್ಟಿಗೆ ಬಂದರೆ ಜಾಸ್ತಿ ಕ್ರಿಯೇಟಿವಿಟಿಗೆ ತಲೆ ಹಾಕ್ಬೋದು ಅಂತ.
ಹ್ಞೂ ಹ್ಞೂ
ಏನಾಗುತ್ತೆ, ಇಲ್ಲಿ ಸ್ಕ್ರಿಪ್ಟ್ ಬರೀತಾ ಇರ್ತೀವಿ, ನಾನು ನಾನು ಸ್ಕ್ರೀನ್ ಪ್ಲೇ ಮಾಡ್ತಾ ಇರ್ತೀನಿ, ಕೂತ್ಕೊಂಡಿರ್ತೀವಿ, ಅದ್ರಲ್ಲಿ ಎಲ್ಲೋ ಒಂದು ಕಡೆ ಒಂದು ಬಜೆಟ್ ಜಾಸ್ತಿ ಕೇಳುತ್ತೆ.
ಹ್ಞೂ
ಸೊ ಅವಾಗ ಏನಾಗುತ್ತೆ, ಇದು ಎಲ್ಲಿಂದ ತರೋದು, ಯಾ ಏನು ಮಾಡೋದು ಅಂತ ಆ ಕ್ಯಾಲ್ಕುಲೇಷನ್ಸ್ ಹೋದಾಗ ಏನಾಗುತ್ತೆ, ಇಲ್ಲಿ ಕ್ರಿಯೇಟಿವಿಟಿ ಕಟ್ ಆಗ್ತಾ ಇರುತ್ತೆ.
ಹ್ಞೂ
ಓಕೆ, ಒಬ್ಬರು ಇದ್ದಾರೆ ಅಂತಂದಾಗ ಏನಾಗುತ್ತೆ, ಇನ್ನೂ ಒಳಗಡೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ.
ಹ್ಞೂ ಹ್ಞೂ
ಇಷ್ಟು ಈ ವಿಚಾರಕ್ಕೆ ನಾವು ಸಾಕಷ್ಟು ಜನನ ಅಪ್ರೋಚ್ ಮಾಡಿದ್ದು ಇದೆ ನಾನು.
ಹ್ಞೂ
ಬಟ್ ಈ ಕಥೆ ಅರ್ಥ ಆಗಲಿಲ್ಲ ಯಾರಿಗೂ.
ಹ್ಞೂ
ಅದೇ ಸೇಮ್ ಎಷ್ಟು ಫೈಟ್ ಇದೆ, ಎಷ್ಟು ಸಾಂಗ್ ಇದೆ, ನಿಮ್ಮದು ಟಿ ವಿ ರೈಟ್ಸ್ ಎಷ್ಟು, ಹಿಂದಿನ ಸಿನಿಮಾ ಎಷ್ಟು ಹೋಗಿತ್ತು, ಈ ಲೆಕ್ಕಾಚಾರಗಳು ಇರುತ್ತಲ್ಲ.
ಹ್ಞೂ ಓಕೆ.
ಎಲ್ರಿಗೂ ಆನ್ಸರ್ ಮಾಡ್ತಾ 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 ಅದೇನಾಗುತ್ತೆ, ನಾವು ಭಿಕ್ಷೆ ಬಿಡ್ತಾ ಇದೀವಿ ಅನ್ನೋ ಥರ ಆಗೋಗ್ಬಿಡುತ್ತೆ.
ಹ್ಞೂ
ಸೊ ಹಾಗಾಗಿ ಮೋಸ್ಟ್ ಆಫ್ the heroes ಏನಾಗುತ್ತೆ, ನಮಗೆ ಆ್ಯಸ್ ಎ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗ್ತದೆ, ಆ್ಯಸ್ ಎ ಕಂಟೆಂಟ್ ಜಾಸ್ತಿ ಅರ್ಥ ಆಗುತ್ತೆ ನಮಗೆ. We more or less become a psychiatrist.
ಜಾಸ್ತಿ ವಿಷಯನ ಅರ್ಥ ಮಾಡ್ಕೊಳ್ಳೋದು ನಾವೇ ಆರ್ಟಿಸ್ಟ್ಗಳೇ. ಒಬ್ಬ ಟೆಕ್ನಿಷಿಯನ್ ಏನು ಹೇಳ್ತಿದ್ದಾನೆ, ಒಬ್ಬ ರೈಟ್ರ್ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದಾನೆ ಅನ್ನೋದು ನಾವು ಫಸ್ಟ್ ಅರ್ಥ ಮಾಡ್ಕೊಳ್ತೀವಿ ಪ್ರೊಡ್ಯೂಸರ್ಸ್ಗಿಂತ. ಸೊ ಬೇರೆಯವ್ರಿಗೆ ಹೋಗಿ ತಲೆ ಚಚ್ಚಿ ಅವ್ರಿಗೆ ಅರ್ಥ ಮಾಡಿಸಿ ಆಮೇಲೆ ದುಡ್ಡು ಹಾಕಿಸಿ ಪ್ರತಿ ಹಂತದಲ್ಲೂ ಅವ್ರು ಕೇಳುವಂಥ ಪ್ರಶ್ನೆಗಳು ಉತ್ತರ ಕೊಡೋದು ಬದಲು ನಾವು ಒಬ್ಬ ಹೀರೋ ಆಗಿರ್ತೀವಲ್ಲ, ನಮಗೊಂದು ಸ್ಮಾಲ್ ಈಗೋ ಅನ್ನೋದಿರುತ್ತೆ. ನಾಳೆ ದಿನ ಕ್ಲಾಶಸ್ ಆಗೋದು ಬೇಡ, ಏನಪ್ಪ ಎಲ್ಲದರಲ್ಲಿ ಮೂಗು ತೂರಿಸ್ತಾನೆ ಅನ್ನೋದು ಬೇಡ. ಸೊ ಪರವಾಗಿಲ್ಲ, ನಾವೇ ಮಾಡ್ಕೊಳ್ಳೋಣ ಅಂತ ಬರುತ್ತೆ.